ಅರ್ಥ
ವಿಫಲ
ವಿಫಲ
ಆಗದಿರೋದು ಈಗ ಸರ್, ಈಗ ತುಂಬಾ ಕಡಿಮೆ ಪ್ರಮಾಣದಲ್ಲಿ.
ನಾನು ಹೇಳ್ಬಿಡ್ತೀನಿ ಮೇಡಮ್. ಇಲ್ಲ, ಒಂದು ಫಸ್ಟ್ ಪಾಯಿಂಟ್ ಹೇಳ್ಬಿಡ್ತೀನಿ ಮೇಡಮ್. ಯಾವುದೇ ಒಂದು ಯೋಜನೆ ತಾವು ಹೇಳ್ದಂಗೆ ರೈಟಾಗಿ ಅದನ್ನು ಸೆನ್ಸಸ್ ಮಾಡಿದ ಮ್ಯಾಮ್. ಲಾಸ್ಟ್ ಟೈಮು ಬಿಡುಗಡೆ ಮಾಡಿದ್ರು ಆ್ಯಕ್ಚುಲಿ.
ಹ್ಮ್ ಹ್ಮ್
ಪ್ರತಿ ಝೋನಲ್ಲಿ ಎಷ್ಟು ಅದು ನಿಖರವಾಗಿಲ್ಲ ಅಂದ್ರೂ ಒಂದು ಸೆನ್ಸಸ್ ಡಾಟಾ ಅಂತ ಹೇಳ್ತೀವಿ.
ಬಟ್ ನನಗೆ ಅದನ್ನೇ ನಾನು ನಿಮ್ಗೆ ಕೇಳಕ್ಕೆ ಬಯಸ್ತೆ.
ಇದೆ ಇದೆ ಅದಿದೆ data.
ಬಟ್ ಈಗ ಸರ್, ಈಗ ತುಂಬ ವಿರಳವಾಗಿರುವಂಥ ಪ್ರಾಣಿಗಳು ಲೈಕ್ ಹುಲಿ, ಚಿರತೆ, ಇವುಗಳನ್ನ ನಾವು ತುಂಬ ಕಡಿಮೆ ಸಂಖ್ಯೆಯಲ್ಲಿರೋದನ್ನ ಮಾಡ್ಬೋದು. ಬಟ್ ಈ ಬೀದಿ ನಾಯಿಗಳು ಕುಂತಲ್ಲಿ ಕುಂದ್ರಲ್ಲ, ಹೋದಲ್ಲಿ ಹೋಗಲ್ಲ, ಅವು ಬೀದಿ ಬೀದಿ ಸುತ್ತಾ ಇರ್ತವೆ. ಆದರೆ ಇದೇ ನಾಯಿನ ನಾವು ಗುರುತಿಸಿದೀವಿ ಅಂತ ಯಾವ ರೀತಿ ಗಣತಿ ಮಾಡ್ತಾರೆ?
But that territorial.
ಅದಕ್ಕೆ ಏನಾದರೂ ಸೈಂಟಿಫಿಕ್ ವೇ ಇದೆಯಾ ಬೀದಿ ನಾಯಿ ಗಣತಿಗೆ?
Yes ma'am, there scientific way. Yes ma'am.
ಒಂದು ಚಿಹ್ನೆ ಹಾಕಬೇಕು, ಒಂದು ಲೋಗೋ.
ಇಲ್ಲ ಮ್ಯಾಮ್, ಆ್ಯಕ್ಚುಲಿ ಲಾಸ್ಟ್ ಟೈಮ್ ನಾನು ಇನ್ವಾಲ್ವ್ ಆಗಿರಲಿಲ್ಲ, ಅದನ್ನು ಮಾಡಿದ್ದಾರೆ.
ಹ್ಮ್ ಹಾಂ ಹ್ಮ್ ಹ್ಮ್
We called estimate, ಅದು ಸೆನ್ಸಸ್. ಈಗ ಅವರು ಹೆಂಗೆ ಮನೆಗೆ ಮನೆ ಹೋಗಿ ಮಾಡ್ತೀವಿ ಆ ಥರ ಆಗಲ್ಲ ನೀವು ಹೇಳ್ದಂಗೆ, because ಅವು ಒಂದು ಝೋನ್ ಇರ್ತಾರೆ ಮೇಡಮ್, that territorial, ಆ ಟೆರಿಟೋರಿಯಲ್ ಬಿಟ್ಟು ಹೋಗಲ್ಲ ಅವು.
ಹ್ಮ್ hmm ಹ್ಮ್ ಹ್ಮ್ ಹ್ಮ್
ಸೊ ಆ ಇದರಲ್ಲಿ they have A estimate. ಆ ಎಸ್ಟಿಮೇಟೇ ನೀವು ಹೇಳಿದಾಗೆ 2.8 release officially.
ಹ್ಮ್ Hmm
So coming to ಎರಡು ಪಾಯಿಂಟ್, ಈಗ ಅವ್ರು ಇಬ್ಬರು ಹೇಳಿದೆ ಅಂದರೆ ಅವ್ರಿಗೆ ಈ ಯೋಜನೆ ಬಗ್ಗೆ ತಕರಾರಿಲ್ಲ, ಅವ್ರಿಗೆ ತಕರಾರಿರೋದು ಈ ಯೋಜನೆ ಅನುಷ್ಠಾನದ ಬಗ್ಗೆ.
ಹ್ಮ್ ಹ್ಮ್
ಸೊ ನಾನು ಸಿಂಪಲ್ ಬಿಲೀವ್ ಮಾಡಿ ಯಾವತ್ತು ಅಂದರೆ any administration have 3 points. ಒಂದು ಅಕೌಂಟಬಿಲಿಟಿ, ರೆಸ್ಪಾನ್ಸಿಬಿಲಿಟಿ, ಟ್ರಾನ್ಸ್ಪರೆನ್ಸಿ.
ಹ್ಮ್ ಹ್ಮ್
ಈ ಅಕೌಂಟಬಿಲಿಟಿ, ರೆಸ್ಪಾನ್ಸಿಬಿಲಿಟಿ, ಟ್ರಾನ್ಸ್ಪರೆನ್ಸಿ ಬಂದರೆ ಯಾವುದೇ ಯೋಜನೆ ಆಗಲಿ it will be successful.
Sir, ಈಗ ನಿಮಗೆ ನಾಯಿಗಳದೇ ಅಕೌಂಟಬಿಲಿಟಿ ಇಲ್ಲ ಅಂತಂದರೆ ಸರ್, ನಿಮ್ದುಗೆ ನಾಯಿಗಳದೇ ಅಕೌಂಟಬಿಲಿಟಿ ಇಲ್ಲ.
ಅವ್ರು ಕೇಳ್ತಿರೋ ಪ್ರಶ್ನೆ ಇದು they have data, they have data of 2 point.
ಯಾಕೆಂದರೆ 2023ರಲ್ಲೂ ಕೂಡ ಒಂದು ಗಣತಿಯನ್ನು ಮಾಡಕ್ಕೆ ಹೋದರು, ಅದರ ಬಗ್ಗೆ ಪರ ವಿರೋಧ, ಇದು ವ್ಯರ್ಥ ಪ್ರಹಸನ, ಯಾಕೆಂದರೆ ಎಕ್ಸಾಕ್ಟ್ ಆ್ಯಕ್ಯುರೇಟ್ ಆದಂಥ
ಗಣತಿ ಮಾಡಿದ್ದಾರೆ. ಹೌದು,
Ma'am, exact no one can get estimate.
ಇದು ಸಿಗಲ್ಲ, ಬಟ್ ಎಸ್ಟಿಮೇಟ್ ತಾವೇ ಹೇಳ್ದ ಹಾಗೆ ಒಂದು ಲೆಕ್ಕಾಚಾರ ಇರುತ್ತೆ.
Yes, survey, census
ಬಟ್ ಇವ್ರು ಹೇಳ್ತಾ ಇರೋದು 5,000 ನಾಯಿಗಳಿಗೆ ಅಂತ ಇವ್ರು ಹೇಳ್ತಾ ಇರೋದು.
ma'am, any ma'am pilot study, anything we do at the animal level we call it a pilot study ಅಂತ.
mostly first ಪ್ರಾಯೋಗಿಕವಾಗಿ ಅವರು ಆರಂಭ. hmm ಹ್ಮ್
ಇದು ಫೀಸಿಬಿಲಿಟಿ ಆಗುತ್ತೋ ಒಂದಲ್ಲ ಆಗುತ್ತೋ ಇಲ್ವೋ, ಆದರೆ ಏನಾಗುತ್ತೆ.
ಹ್ಮ್
ಸೊ ಈಗ ನೀವು ಎಕ್ದಮ್ 2.8 ಲ್ಯಾಕ್ಸ್ಗೆ ಎಕ್ದಮ್ ನೀವು ಇಂಪ್ಲಿಮೆಂಟ್ ಮಾಡಿದ್ರೆ ಏನಾರ ಗ್ಯಾಪ್ಸ್ ಇದ್ದರೆ ಫಿಲ್ ಮಾಡೋಕ್ಕಾಗಲ್ಲ. ನಾನು ಲಾಸ್ಟ್ ಟೈಮು ಜಿಯೋ ಟ್ಯಾಗ್ ಮಾಡೋ ಟೈಮಲ್ಲೂ ಅಷ್ಟೇ, ನಮಗೆ ಸಿಕ್ಕಿದ ಪರ್ಮಿಷನ್ ಬರೀ 200 ನಾಯಿಗೆ.
ಹ್ಮ್
200 ನಾಯಿಗೆ ನಾವು ಮಾಡಿ ತೋರಿಸಿದಾಗ they will give permission for further.
ಹ್ಮ್
ಇದಕ್ಕೆ ಅನಿಮಲ್ ವೆಲ್ಫೇರ್ ಬೋರ್ಡ್ ಸುಮಾರು ಒಂದು ನಾಯಿ ಮೇಲೆ ನೀವೇನೋ ಮಾಡ್ತೀರಾ ಅಂದರೆ, ಎಕ್ಸೆಪ್ಟ್ ಫೀಡಿಂಗ್ ಎಲ್ಲ ಇದು not experiment. But ಏನಾಗುತ್ತೆ ಅಂದರೆ ನೀವು ಎಕ್ದಮ್ ಡಯಟ್ ಚೇಂಜ್ ಮಾಡ್ತೀರಾ ನಾಯಿದು, ಇಷ್ಟು ದಿನ ಏನು ತಿಂತಿದ್ವಿ ನೀವು, ಇವ್ರು ಚೇಂಜ್ ಎ ಡಯಟ್.
ಹ್ಮ್
ನಾನು ಪೆಡಿಗ್ರಿ ವರ್ಕ್ ಮಾಡಿದೆ ಫಸ್ಟು, ನಾನು ಡಿಗ್ರಿ ಮುಗಿಸೋಕ್ಕೆ ಮುಂಚೆ ಕೊಟ್ಟ ಇಂಟರ್ವ್ಯೂ ಪೆಡಿಗ್ರಿಯಲ್ಲಿ ಏನು ಹೇಳ್ತಾರೆ ಫಂಡಮೆಂಟಲ್ ಆಫ್ ಡಾಗ್ ನ್ಯೂಟ್ರಿಷನ್ ಅಂದರೆ, ನೀವು ಫಸ್ಟು ನಮಗಿದ್ದಿದ್ದು 100 ಅಂತ ಅನ್ಕೊಳ್ಳಿ ಮ್ಯಾಮ್. ನಾವು ಪೆಡಿಗ್ರಿ ನಾವು 100 ಗ್ರಾಮ್ ಅಂದರೆ 100 ಗ್ರಾಮ್ ಹಾಕಲ್ಲ, ನಾವು 75 ಮನೆ ಊಟ ಹಾಕ್ತೀವಿ, 25 ಗ್ರಾಮು ಪೆಡಿಗ್ರಿ ಹಾಕ್ತೀವಿ, ಒಂದು ವಾರ ಹಾಕ್ತೀವಿ ಅದನ್ನ.
ಪೆಡಿಗ್ರಿ.
ನೆಕ್ಸ್ಟು ಎರಡನೇ ವಾರ 50 ಮನೆ ಊಟ ಹಾಕ್ತೀವಿ, 50 ಪೆಡಿಗ್ರಿ ಹಾಕ್ತೀವಿ. ಮೂರನೇ ವಾರ 75 ಪೆಡಿಗ್ರಿ ಹಾಕ್ತೀವಿ, 25 ಮನೆ ಊಟ ಹಾಕ್ತೀವಿ. ಫೋರ್ತ್ ವೀಕ್ ಅವ ಮಾತ್ರ ನಾವು 100% ಪೆಡಿಗ್ರಿ ಹಾಕ್ತೀವಿ. ಹಂಗಂತ ಎಲ್ಲ ನಾವು ಒಪ್ಕೊತಾವ ಪೆಡಿಗ್ರಿನ ಇಲ್ಲ.
ಸೊ ಏನಾಗುತ್ತೆ, ಮೈಕ್ರೋಬ್ ನಮ್ದಿರ್ತಾರೆ ಮೇಡಮ್, ನಮ್ಮ ಜಠರದಲ್ಲಿ ಅಥವಾ ನಮ್ಮ ಇಂಟೆಸ್ಟೈನಲ್ಲಿ ಆ ಆಹಾರಕ್ಕೆ ಆ ಮೈಕ್ರೋಸೋಮ್ ಡೆವಲಪ್ ಆಗಿರುತ್ತೆ. ನೀವು ಏಕ್ದಮ್ sudden change in diet will cause lot of upset. ಅದಕ್ಕೆ any pilot study is on a small population.
ಆಮೇಲೆ ಒಂದು
ಅವ್ರಂದ್ರಲ್ಲ ಅವರು ಫಸ್ಟು ನಾವು ನೋಡಿ ಪೈಲಟ್ ಸ್ಟಡಿ ಸಕ್ಸಸ್ ಆದರೆ ಅದನ್ನು ಎಕ್ಸ್ಟೆಂಡ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಆಗಲಿ 2 ಲಕ್ಷಕ್ಕೆ it's next to impossible at the pilot level.
ಹ್ಞೂ
ನೀವು ಹೇಳ್ದಂಗೆ ಪ್ರಾಯೋಗಿಕವಾಗಿ ನಂಗನ್ಸತ್ತೆ, ನಾನು ಮಾತಾಡಿಲ್ಲ, ಬಟ್ ನಾನು ಒಂದೇ ಒಂದು ಅವ್ರಿಗೆ ಹೇಳಿದ್ರೆ ಸರ್ ಏನು ಇದು ಅಂತ ಕೇಳಿದಾಗ, ನಾನು ನಮ್ಮ JD ಅವ್ರಿಗೆ ಕೇಳಿದಾಗ ಅವರೆಲ್ಲ ಪ್ರಯೋಗ ಏನು ತಪ್ಪಿಲ್ಲ.
ಹ್ಞೂ.
ಯಾಕೆ ನಾನು ಇದನ್ನು last time long back recommend ಮಾಡಿದ್ವಿ. ಲಾಸ್ಟ್ ಟೈಮ್ ಒಂದು ಏನು ಮಾಡಿದ್ವಿ ಅಂದರೆ, ಯಾರೋ NGO ಬಂದುಬಿಟ್ಟು ನೇಪಾಳಲ್ಲಿ ಮಾಡ್ತಾರೆ ಕುಕ್ಕುರ್ ತೇವರು ಈ ರೆಸ್ಟೋರೆಂಟಲ್ಲಿ ಮಿಕ್ಕಿರೋ ಆಹಾರಗಳೆಲ್ಲ ಹಾಕ್ತೀವಿ ಅಂತ ನನ್ನ ಅದು ಸೈಂಟಿಫಿಕ್ ನಂಗೆ ಅನಿಸ್ತು. ನೀವು ರೆಸ್ಟೋರೆಂಟಲ್ಲಿ ಮಿಕ್ಕಿರೋ ಸಿಕ್ಕಾಬಟ್ಟೆ ಹಾಕೋದು, salt is very sensitive, dogs are very sensitive for salt. ಅವ್ರು ನಾವು ತಿನ್ನೋ ಸಾಲ್ಟ್ ತಿನ್ನೋಕ್ಕಾಗಲ್ಲ ಅವು.
ಓ ರಿಯಲಿ? ಓ
ಆಮೇಲೆ ಖಾರನೂ ತಿನ್ನಲ್ಲ ಡಾಕ್ಟ್ರೆ.
ನೀವು ಆ ಖಾರ ಅಷ್ಟೇ, ಖಾರ ಮತ್ತು ನಾನು was opposing it and went and requested.
ಈ 2 ದಿನ ನೀವೇನಾರ ಖಾರ ಹಾಕಿದ್ರೆ ಮೂರನೇ ದಿನಕ್ಕೆ ವಾಂತಿ ಮಾಡ್ತಾವೆ.
ಅವು ಆಗಲ್ಲ ಮೇಡಮ್, ಅದಕ್ಕೆ ಡಯಟ್ ಬೇರೆ ಇದೆ. ಅದಕ್ಕೆ ನಮ್ಮ ಡಾಕ್ಟರ್ ಮಧುಸೂದನ್ ಅಂತ ಅವರು PhD ಮಾಡಿದ್ದಾರೆ.
but sir, ಈ ಹಳ್ಳಿಗಳಲ್ಲೆಲ್ಲ ಎಲ್ಲ ಮನೇಲಿ ತಿನ್ನೋದೆಲ್ಲ ಹಾಕ್ತಾರಲ್ಲ ಸರ್, ಚೆನ್ನಾಗೇ ಇರ್ತವೆ ನಾಯಿಗಳು. ಅಂದರೆ ನಮಗೆ ಗೊತ್ತಿಲ್ಲಲ್ಲ.
ಅಲ್ಲ ಮ್ಯಾಮ್, ಹೌದು ಮ್ಯಾಮ್, ಈಗ ನೋಡೋಕೆ ಚೆನ್ನಾಗಿರ್ತವೆ. ನೀವು ಯಾವುದೇ ಬೀಜನ ಮೆಜಾರಿಟಿ ನೋಡಿ ಆ ಚರ್ಮ ರೋಗ ಇರ್ತವೆ ಜಾಸ್ತಿ ಅವಕ್ಕೆ. ಅದನ್ನು ಮೇಜ್ ಅಂತ ಹೇಳ್ತಾರೆ, ಮೇಜ್ ಅಂತ ಹೇಳ್ತಾರೆ, ಆಯಿತಾ?
ಹೌದು, ಇರ್ತವೆ, ಕರೆಕ್ಟ್ ಕರೆಕ್ಟ್. ಹಾಂ
ಒಂದು ಡೌಟ್ ಇದೆ ಮೇಡಮ್
ಹೆಲ್ತ್ ಇರಲ್ಲ,
ಹಾಂ, ಏನಕ್ಕೆ ಅಂತಾರೆ?
ಡಾಕ್ಟ್ರೆ, ಈ ಕೆಲವರು ಏನು ಮಾಡ್ತಾರೆ, ಈ ಪಾರ್ಲೆಜಿ ಬಿಸ್ಕೆಟ್ನ ತಗೊಂಡೋಗಿ ಹಾಕ್ತಾರೆ.
ಅದು ಒಳ್ಳೇದಲ್ಲ,
ಅದು ತಮ್ಮ ವಾಹಿನಿ ಮುಖಾಂತರ ನಾನು ಇವತ್ತು ಎಲ್ಲ ಬೆಂಗಳೂರು ನಿವಾಸಿಗಳಿಗೆ ಹೇಳ್ತಾ ಇದ್ದೀನಿ,
ಒಳ್ಳೇದಲ್ಲ. ಪಾರ್ಲೇಜಿ ಆಗಲಿ ಅಥವಾ ಅವ್ರು ಏನು ಮಾಡ್ತಾರೆ,
ಹೌದಾ?
ದಯವಿಟ್ಟು ಯಾವುದೇ ಕಾರಣಕ್ಕೂ
ಬಿಸ್ಕೆಟು
ಹೈ ಸಾಲ್ಟು
ಪಾರ್ಲೆಜಿ ಬಿಸ್ಕೆಟ್ನ ದಯವಿಟ್ಟು ಹಾಕ್ಬೇಡಿ.
ಮ್ಯಾಮ್, ನಮ್ಮಲ್ಲಿ ಗಲಾಟೆ ಗಲಾಟೆ ಆಗುತ್ತೆ.
ಯಾಕೆಂದರೆ ಅದರೊಳಗೆ ತುಂಬ ಮೈದಾ ಮತ್ತು ಶುಗರ್ ಕಂಟೆಂಟ್ ಇರುತ್ತೆ, ಅದಕ್ಕೆ ಕಜ್ಜಿ ಬರುವಂಥ ಚಾನ್ಸಸ್ ಇದೆ.
ಹೈ
ದಯವಿಟ್ಟು ಪಾರ್ಲೆಜಿ ಬಿಸ್ಕೆಟ್ ಹಾಕ್ಬೇಡಿ, ಯಾವುದಲ್ಲ ಯಾವುದು ಬಿಸ್ಕೆಟ್ ಹಾಕ್ಬೇಡಿ.
ಎನಿ ಬಿಸ್ಕೆಟ್ ಮ್ಯಾಮ್, ಅದಲ್ಲ ಪಾರ್ಲೇಜಿ ಅಲ್ಲ, ಎನಿ ಬಿಸ್ಕೆಟ್. ಅದೇನಾಗಿದೆ ಮನುಷ್ಯರಿಗೆ ಒಂದು ಗಿಲ್ಟ್ ಕಾಡುತ್ತೆ ಅಲ್ಲೋ ನಿಲ್ತಾರೆ. ನಾನು ಅವ್ರ ಉದ್ದೇಶ ಒಳ್ಳೆಯದು, ನಮ್ಮಲ್ಲಿ ಕಿತ್ತಾಡಿದ್ವಿ ನಾವು ಆ್ಯಕ್ಚುಲಿ ನಮ್ಮ ವೆಟರ್ನರಿ ಕ್ಯಾಂಪಸಲ್ಲೇ ನಾವು ಕಿತ್ತಾಡಿದ್ದೀವಿ.
ಹೌದೌದು
ಆಮೇಲೆ ನೀವು ಊಟ ಹಾಕ್ತೀವಿ, ನಾವು ಊಟ ಹಾಕ್ತಾರೆ, ಅವ್ರು ಊಟ ಹಾಕ್ತಾರೆ, ಒಬೇಸ್ ದಪ್ಪ ಆಗ್ತಾ ಹೋಗಕ್ಕೆ. ನೀವು ಬಂದು ನೋಡ್ರಿ ದಪ್ಪ ಆಗಿರ್ತವೆ. ಆಮೇಲೆ ಇವ್ರು ಹೇಳ್ದಂಗೆ ಪಾರ್ಲೇಜಿ ಹಾಕ್ತಾರೆ, ಗುಡ್ ನಾವೇನು ತಿಂತೀವಲ್ಲ ಮೇಡಮ್ ಅದನ್ನು ಹಾಕ್ತಾರೆ ಮೇಡಮ್.
ಹೌದು, ಹಾಕ್ತಾರೆ.
ಮನೇಲಿ ಮಿಕ್ಕಿದೆ ತಂದು ಹಾಕ್ತಾರೆ ಕೆಲವು ಜನ.
ಹ್ಞೂ.
I am not telling everyone. So ಅದು ನಿಜವಾಗ್ಲೂ ಕಾಳಜಿ ಇದ್ದರೆ ಅದಕ್ಕೆ ಡಾಕ್ಟರ್ ಇದ್ದಾರೆ, ಕೇಳಿ ಅವ್ರಿಗೇನು ಬೇಕು ಅಂತ, ಅದನ್ನು ಮಾತ್ರ ಹಾಕಿ.
ಹಂಗಲ್ಲ ಸರ್, ಮನೇಲಿ ನಾಯಿ ಆದರೆ ಸರ್ ಡಾಕ್ಟ್ರನ್ನ ಕೇಳ್ತಾರೆ, ಯಾಕಂದ್ರೆ ನಮ್ಮ ನಾಯಿ ಅನ್ನೋದು ಇರುತ್ತೆ.
ಅಲ್ಲ ಮ್ಯಾಮ್, ಈಗ ಪ್ರೀತಿ ಅಂದರೆ ಬೇದಿ ಹಂಗಾರೆ ಬೀದಿ ನಾಯಿ ಬೀದಿ ನಾಯಿ
ಬೀದಿ ನಾಯಿಗಳಂದ್ರೆ ಏನು ಗೊತ್ತಾ ಸರ್, ಅಯ್ಯೋ ವೇಸ್ಟ್ ಆಗುತ್ತೆ ಹಾಕೋಣ ಅನ್ನೋದೇ ಇರುತ್ತೆ ಭಾಳ ಜನರಿಗೆ.
ಅಲ್ಲ ಮೇಡಮ್.
ಹೌದೌದೌದೌದು.
ಈಗ ಅದೊಂದಕ್ಕೆ ಅಲ್ಲ, ಅದೊಂದಕ್ಕೆ ಅಲ್ಲ. ಈಗ
ಇವಾಗ ಬೆಂಗಳೂರು ನಗರದಲ್ಲಿ ಏನಾಗಿದೆ ಅಂತ ಹೇಳಿದರೆ, ಈಗ ಕಸದ ವಾಹನಗಳು ಬರ್ತವೆ. ಈಗ ಕಸದ ವಾಹನಗಳಲ್ಲಿ ಎಲ್ಲವನ್ನು ಆಹಾರ ಪದಾರ್ಥಗಳನ್ನು ಆದ ಡಸ್ಟ್ಬಿನಲ್ಲಿ ಹಾಕ್ಬಿಡ್ತಾರೆ. ಆದರೆ ನಾಯಿಗಳಿಗೆ ಊಟ ಇಲ್ಲ ನಿಜ. ಊಟ ಇಲ್ಲದೆ ಇದ್ದಾಗ ಏನಾಗುತ್ತೆ, ಅದು ಕಚ್ಚಕ್ಕೆ ಸ್ಟಾರ್ಟ್ ಮಾಡುತ್ತೆ, ಹಿಂದೆ ಓಡಿ ಬರುತ್ತೆ. ಒಂದು ನಾಯಿ ಏನಾದರೂ ಅಪ್ಪಿತಪ್ಪಿ ಯಾರಾದರೂ ಒಬ್ಬರು ಬಿಸ್ಕೆಟ್ ಹಾಕಿ ಪ್ರಯೋಗ ಮಾಡಿ ಹತ್ತಾರು ಹಿಂಡುಗಳೇ ಬರ್ತವೆ ನಾಯಿಗಳು. ಇದು ಊಟ ಹಾಕಿದ್ರೂ ಅಷ್ಟೇ. ಈಗ BBMP ಅವರು ಏನು ಇವತ್ತು ಬಾಡೂಟ ಸರ್ಕಾರ ಬಾಡೂಟವನ್ನು ಹಾಕೋ ವ್ಯವಸ್ಥೆ ಮಾಡಿದೆ. ಎಲ್ಲ ನಾಯಿಗಳು ಒಂದು ಒಂದು ಏರಿಯಾದಲ್ಲಿ ಊಟ ಹಾಕ್ದಂಥ ಸಂದರ್ಭದಲ್ಲಿ ಎಷ್ಟು ನಾಯಿಗಳು ಬರ್ತವೆ ಅದನ್ನೆಲ್ಲ ಸರ್ವೆ ಮಾಡಿ ಲೆಕ್ಕಾಚಾರವಾಗಿ ಅದಕ್ಕೆ ಒಂದು ಸ್ಥಳವನ್ನು ನಿಗದಿ ಮಾಡಿ ಊಟದ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ಭಾಳ ಒಳ್ಳೆಯ ಉಪಯೋಗ.
ಈ ಒಂದು ಯೋಜನೆ ಉಪಯೋಗ ಆಗುತ್ತೆ. ಇಲ್ಲಾಂದರೆ ಸುಮ್ಮನೆ ಅಲ್ಲೊಂದು ಅಷ್ಟು ಜನಕ್ಕೆ ಊಟ ತೊಗೊಂಡೋಗಿ ಒಂದು ಅಷ್ಟಕ್ಕೆ ಹಾಕ್ತಾರೆ, ಅಲ್ಲೊಂದು 7-8 ಹಿಂಡುಗಳೇ ನಾಯಿ ಹಿಂಡುಗಳು ಒಟ್ಟಾಗಿ ಬರ್ತವೆ, ಅವೆಲ್ಲ ಒಟ್ಟಾಗಿ ಬರ್ತವೆ.
ಅಲ್ಲ, ಅದೆಲ್ಲ ಗೊತ್ತಿರೋ ವಿಚಾರ.
ಹಾಂ ಹ್ಞೂ ಹಾಂ
ಈಗ ಹೊಸ ವಿಚಾರ ಏನು ಅಂತಂದರೆ, ಅವ್ರು ಹೇಳ್ದಂಗೆ ಈಗ ಬೀದಿ ನಾಯಿಗಳಿಗೆ ನೀವು ಅಯ್ಯೋ ಪಾಪ ಅಂತ ನಿಮ್ಮ ಮನೆ ಮೇಲೆ ಮಾಡಿರುವಂಥ ಆಹಾರವನ್ನು ಅವಕ್ಕೆ ಹಾಕ್ತೀರಿ.
ಹ್ಞೂ ಹೌದು
ಬಟ್ ಅದು ಕೂಡ ನಾಯಿಯ ಆರೋಗ್ಯಕ್ಕೆ ಒಳ್ಳೇದಲ್ಲ. ಯಾಕಂದರೆ ಅತಿಯಾದ ಉಪ್ಪು, ಅತಿಯಾದ
ಹೌದು, ಉಪ್ಪು ಖಾರ ಇದ್ದರೆ
ಖಾರ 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 ಖಾರ
ಖಾರ,
ಅವಕ್ಕೆ ಆಗಲ್ಲ.
ಮೇಡಮ್,
ಹೌದು
ಅತಿಯಾದ ಮೈದಾ,
ಖಾರ
ಹೌದು,
ಅತಿಯಾದ ಸಕ್ಕರೆ ಇವೆಲ್ಲವೂ ಕೂಡ ನಾಯಿಗೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ.
ಅದು ಆರೋಗ್ಯಕ್ಕೆ ಹಾನಿಕರ. ಹೌದು.
ಸೊ ಡಾಕ್ಟ್ರೇ, ಏನಾಗುತ್ತೆ ಅಂದರೆ ಹಾಕೋದೇ ದೊಡ್ಡಿದು, ಅದರಲ್ಲಿ ಇದೆಲ್ಲ ನೋಡೋಕ್ಕಾಗತ್ತಾ ಅಂತ.
ಅಲ್ಲ ಮೇಡಮ್, ಹಂಗಲ್ಲ ಮೇಡಮ್, ಈಗ ನೀವು ಕೊಡ್ತೀರೋ ಒಂದು ನಾನೇ ಆಗಲಿ, ನಾನು ಕೊಡ್ತಿದ್ದೀನಿ ಒಂದೇ ಒಂದು ಕಾರಣಕ್ಕೆ, ನಾನು ಕೊಟ್ಟಿರೋ ತಿಂತೀರ ನೀವು?
ಸೊ
ಇಲ್ಲ.
ಇಲ್ಲ, ನನಗಿಷ್ಟ ಆಗದೆ ಇರೋದು ನಾನು ತಿನ್ನಲ್ಲ.
ನಾವೇ ಎಕ್ಸಾಕ್ಟ್ಲಿ.
ಹೌದು ಹೌದು.
ನೀವು ನಾಯಿಗೆ ಊಟ ಹಾಕೋ ಒಂದೇ ನಾಯಿಗೆ ಊಟ ಹಾಕ್ತಂದು ಆ ಕಾರಣಕ್ಕೆ ನೀವು ಒಂದು ಕಡೆ ನಾಯಿ ಲವರ್ಸ್ ಅಂತೀರ, ಏನೋ ಪ್ರಾಣಿ ಪ್ರಿಯ ಅಂತ ಹೇಳ್ತೀರ.
ಪ್ರಾಣಿ ಪ್ರಿಯರು, ಶ್ವಾನ ಪ್ರಿಯರು.
ನಿಮ್ಮ ಮನೆಗೆ ನೀವು ನಾಯಿಗೆ ಏನಾಗ್ತೀರ, ನಿಮ್ಮ ನಾಯಿಗೆ ಹಾಕ್ತೀರ, ಮನೆ ನಾಯಿಗೆ ಅದನ್ನೇ ಹಾಕಿ. ನೀವು ಪ್ರೀತಿ ಇದ್ದರೆ ಭಿಕ್ಷೆ, ಅವು ಭಿಕ್ಷೆ ಕೇಳ್ತಾ ಇಲ್ಲ ಅವು.
ಕರೆಕ್ಟ್,
ಫಸ್ಟ್ ಆಫ್ ಆಲ್ ಪ್ರಾಬ್ಲಮ್ ಎಲ್ಲಿದೆ ಅಂದರೆ ಮೂಲ ಪ್ರಾಬ್ಲಮ್ಮು ಪಾಪ್ಯುಲೇಷನಲ್ಲಿ. ಅಷ್ಟೊಂದು dog population can we manage it? Every species I carrying capacity.
Exactly ಅವ್ರು ಕರೆಕ್ಟ್.
ಈಗ ಹೆಂಗೆ ಹ್ಯೂಮನ್ ಪಾಪ್ಯುಲೇಷನ್ ಎಕ್ಸ್ಪ್ಲೋಷನ್ ಅಂತ ನಾವು ನಾಲ್ಕನೇ ಬರೀ ನನ್ನ ಮಗಳು ಬರ್ತಾಳೆ ಎಕ್ಸ್ಪ್ಲೋಷನ್ ಆಫ್ ಪಾಪ್ಯುಲೇಷನ್ ಅಂತ.
ಜನಸಂಖ್ಯಾ ಸ್ಫೋಟ.
ಸೊ ನಾವು ಎಲ್ಲಿ ಅಡ್ರೆಸ್ ಮಾಡಬೇಕು ಅಂದರೆ ABC ಪ್ರೋಗ್ರಾಮ್ನ ತುಂಬ ಸ್ಟ್ರಿಕ್ಟಾಗಿ ಮಾಡಿ ಮಾಡಬೇಕು. ಈಗ ಆಗೋ ಜಾಸ್ತಿ ಇದೆ. ಆ ಒಂದು ಕಡೆ ಪಾಪ್ಯುಲೇಷನ್ ಕಮ್ಮಿ ಮಾಡಬೇಕು, ಇರೋ ಪಾಪ್ಯುಲೇಷನ್ಗೆ ಒಳ್ಳೆ ಆಹಾರ ಕೊಡಬೇಕು. ನಾನು ಓದ್ತಾ ಇದ್ನಲ್ಲ, this is almost scientific
sir, ನಿಮ್ಮ ಪ್ರಕಾರ ಸರ್ ನಾವು ತುಂಬ ಪ್ರೋಗ್ರೆಸ್ ಆಗಿದ್ದೀವ ಕಂಟ್ರೋಲ್ ಮಾಡೋಕ್ಕೆ, ಬರ್ತ್ Control?
ma'am. ಅದನ್ನು ನಾನು ವರ್ಕ್ ಮಾಡಿಲ್ಲ ಅಲ್ಲಿ, ನಾನು ಕೋವಿಡ್ ಟೈಮ್ ವರ್ಕ್ ಮಾಡಿದ್ದೆ. ಬಟ್ ನಾನು ಅವ್ರೊಟ್ಟಿಗೆ ಒಂದೆರಡು ಮೀಟಿಂಗ್ ಮಾಡಿದ್ದೆ ನಾನು ಜಿಯೋ ಟ್ಯಾಗಿಂಗ್ ವಿಚಾರವಾಗಿ.
ಬಟ್ ಓಕೆ ಅಂತ ಅನ್ಸುತ್ತೆ sir.
He has a good intention. ನನಗೆ ಅವ್ರೊಟ್ಟಿಗೆ ವರ್ಕ್ ಮಾಡಿಲ್ಲ ನಾನು. ಮೀಟಿಂಗ್ ಹೋದಾಗ ಅವರಿಗೆ ಒಳ್ಳೇದು ಮಾಡೋ ಉದ್ದೇಶ ಇದೆ. ನಾವು ಆನೇಕಲ್ಲಲ್ಲಿ ರೇಬೀಸ್ ಬಗ್ಗೆ ಮಾತಾಡ ಆನೇಕಲ್ಲು BBMP ಬರೋದೇ ಇಲ್ಲ. ನಮ್ಮ ಇಸ್ಲೂರ್ ಸರ್ ಆಗಲಿ, JDA sir ಆಗಲಿ, ಮತ್ತು ನಮ್ಮ DD ಸಾಹೇಬರಾಗಲಿ ತಕ್ಷಣ ನೈಟ್ ನೈಟ್ ಕಳಿಸ್ಕೊಟ್ಟಿದ್ದಾರೆ. ಅವ್ರೆಲ್ಲ ಆಗಿತ್ತು, ಏ ರೀ ಆನೇಕಲ್ BBMP ಬರಾಕಣ್ರಿ ನೀವು. ನಮಗೆ ಆನೇಕಲ್ ಏನಾಗಿದೆ, ನಾಯಿ ಹಿಡಿಯೋಕ್ಕೆ ಜನ ಇಲ್ಲ ಅಲ್ಲಿ, BBMP specialised ಆಯಿತಾ ಮ್ಯಾಮ್. ಸೊ ಹಾಗಾಗಿ ನಾನು ಹೇಳ್ತೀನಿ ಅಂದರೆ ಇರೋ ಪರಿಸ್ಥಿತಿಯಲ್ಲಿ, ಈಗಿನ ಪರಿಸ್ಥಿತಿಯಲ್ಲಿ ಏನೋ ಹಾಕೋ ಬದಲು ಇದು ನನ್ನ ಪ್ರಕಾರ ಇರೋದ್ರಲ್ಲಿ ಬೆಟ್ರ್ ಮ್ಯಾಮ್. ಈಗೇನು ಕೊಡ್ತೀಯಾರೆ
All right, will come back definitely. ಏನು ಅಂತಂದರೆ ನಾವು ನಾಯಿಗಳ, ಅದರಲ್ಲೂ ಕೂಡ ಬೀದಿ ನಾಯಿಗಳ ಸಂಖ್ಯೆ ಪ್ರಮಾಣ ಹೆಚ್ಚಾಗ್ತಾ ಹೋದ ಹಾಗೆ ಬೀದಿ ನಾಯಿಗಳು ಅಂದ ಮಾತ್ರಕ್ಕೆ ಅವರನ್ನು ಸಾಯಕ್ಕೆ ಬಿಡೋಕ್ಕಾಗಲ್ಲ. ಹೀಗಾಗಿ ಆ ಬೀದಿ ನಾಯಿಗಳು ಕೂಡ ಹಸಿದ ಹೊಟ್ಟೆಯಲ್ಲಿ ಬಳಲಿ ಸಾಯಬಾರ್ದು ಅನ್ನೋದಕ್ಕೆ ರಾಜ್ಯ ಸರ್ಕಾರ ಒಂದು ಯೋಜನೆ ತರ್ತಾ ಇದೆ. ಆದರೆ ಸಂಖ್ಯೆ ಹೆಚ್ಚಾಗ್ತಾ ಹೋದ ಹಾಗೆ ಈ ಜವಾಬ್ದಾರಿಯು ಕೂಡ ಹೆಚ್ಚಾಗ್ತಾ ಹೋಗುತ್ತೆ ಮತ್ತು ಆ ಬರ್ಡನ್ನು ಜಾಸ್ತಿ ಆಗ್ತಾ ಹೋಗುತ್ತೆ. ಸಂತಾನಹರಣ ಶಸ್ತ್ರಚಿಕಿತ್ಸೆ ಅಂತ ಹಲವಾರು ಕಾರ್ಯಕ್ರಮಗಳಿವೆ. ಇದರಲ್ಲಿ ಎಷ್ಟು ಪ್ರಗತಿ ಕಂಡಿದೆ? ಸೊ ಇಷ್ಟೇ ಇಟ್ಕೊಂಡು ಅವಕ್ಕೆ ಬೇಕಾದದ್ದನ್ನು ಕೊಡೋದು ಮತ್ತು ದಿನದಿನಕ್ಕೂ ಪ್ರಮಾಣ ಜಾಸ್ತಿ ಆಗೋದು. ಸರ್, ಒಂದು ನಾಯಿ ಸರ್ ಎರಡು ಸರಿನಾ ಅದರದ್ದು ಬ್ರೀಡಿಂಗು?
ವರ್ಷ ವರ್ಷ ವರ್ಷಕ್ಕೆ
ವರ್ಷಕ್ಕೆ ಎರಡು ಸರಿ ಮರಿ ಹಾಕುತ್ತೆ. ಒಂದು ನಾಯಿ ಎಷ್ಟು ಮರಿ ಹಾಕುತ್ತೆ ಸರ್?
ಮಿನಿಮಮ್ 1ರಿಂದ 6 ನೋಡಿದೆ ಮ್ಯಾಮ್, 6, 7.
ಅದರಲ್ಲೂ ಗಂಡು ನಾಯಿ ಎಷ್ಟು, ಹೆಣ್ಣಾಯಿ ಎಷ್ಟು, ಈ ಥರದ್ದು ಏನಾದರೂ ರೇಷಿಯೋ ಕರೆಕ್ಟ್ ಇದೆಯಾ ಸರ್ ಅಥವಾ ಜಾಸ್ತಿ ಇದೆಯಾ?
We call equal ratio ಅಂತ ಹೇಳ್ತೀವಿ, ಬಟ್ ಅಲ್ಲ, not necessarily, but ನಮ್ಮ ಡಾಟಾದಲ್ಲಿ ಬೇರೆ ಬೇರೆ ಥರ ಬರುತ್ತದು. ಬಟ್ ನೀವು ಹೇಳ್ದಾಗೆ ನಿಖರವಾಗಿ ನಾವು ಯಾಕೆ ಮಾಡೋಕ್ಕಾಗಲ್ಲ ಅಂದರೆ ಅವು ನಾನು ಹೋದಾಗ ಇರಲ್ಲ ಅವು.
ಎಸ್, ಸುತ್ತಾ ಇರ್ತವೆ.
ಅದಕ್ಕೆ ಕಂಪ್ಯೂಟರೈಸ್ಡ್ ಆ್ಯಕ್ಚುಲಿ ನಾವು ಒಂದು ಪ್ರಪೋಸ್ ಮಾಡಿದ್ವಿ.
ನೀವು ಜಿಯೋ ಟ್ಯಾಗ್ ತುಂಬ ಕಷ್ಟ ಅವುಗಳಿಗೆ.
ನಮ್ಗೆ ಹೆಂಗೆ ಹಂಗಲ್ಲ ಅಲ್ಲ ಮಾಡ್ಬೋದು ಮ್ಯಾಮ್. ಈ ಮಸಲ್ ಇದೆಯಲ್ಲ ಮ್ಯಾಮ್, ನಾಯಿದು ಮುಂದೆ ಮೂತಿ ಇದೆಯಲ್ಲ, ನಮ್ಮ ಈ ಅಂಗುಷ್ಟ ಇದೆಯಲ್ಲ, ಫಿಂಗರ್ ಪ್ರಿಂಟ್ ಇದೆಯಲ್ಲ, ಆ ಥರ ಯುನೀಕ್.
ಹಾಂ ಹಾಂ ಹಾಂ
ಒಂದು ನಾಯಿದು ಮೂತಿ ಇದೆಯಲ್ಲ, ಇನ್ನೊಂದಾಗಿ ಇರಲ್ಲ.
ಓಹೋ, ಹೌದಾ?
ಅದನ್ನು ತಂದರೆ ಸೈಂಟಿಫಿಕ್ ಮಾಡಿದಾಗ ಪಟ್ಟೆ ಇರ್ತಾವಲ್ಲ, ಪ್ರತಿಯೊಂದು ಪ್ರಾಣಿಗೂ ಒಂದು ಯುನೀಕ್ ಇರುತ್ತೆ.
ಸೊ ಈ ಹುಲಿಗೆ ಹೆಂಗೆ ಪಟ್ಟೆಗಳಿರ್ತವೆ ಮತ್ತೆ ಇದು
ಈಗ ಸ್ಟ್ರೈಪ್ಸ್ ಇರುತ್ತೆ. ನಾನು ವನ್ಯಜೀವಿಲಿ ವರ್ಕ್ ಮಾಡಿದ್ದೀನಿ ಜಾಸ್ತಿ, ನಾನು 15 ವರ್ಷ ಅಲ್ಲ ಸ್ಟ್ರೈಪ್ಸ್ ಇರುತ್ತೆ.
ಈಗ ಹುಲಿಗಳಿಗೆ ಸ್ಟ್ರೈಪ್ಸು ಮತ್ತೆ ಇದು ಏನೋ
ಇದು ಪ್ಯಾಟರ್ನ್, ಲೆಪರ್ಡ್ಸ್ಗೆ ಪ್ಯಾಟರ್ನ್ ಇರುತ್ತಲ್ಲ, ಹಂಗಾಗಿ ನಾಯಿಗಳಿಗೆ ಕಪ್ಪು ಭಾಗ ಇದೆಯಲ್ಲ, ಮಜಲ್ ಇದೆಯಲ್ಲ, ಅದರದ್ದು ಯುನೀಕ್ ಇರುತ್ತೆ.
ಹಾಂ, ನಾಯಿಗಳಿಗೆ
ಒಂದು ನೀವು ಚೆಕ್ ಮಾಡಿ ನೋಡಿ, ಅದನ್ನು ಸ್ಕ್ಯಾನ್ ಮಾಡಿ.
ಹಾಂ
ನಾವು ಲಾಸ್ಟ್ ಟೈಮ್ ತುಂಬ ಪ್ರಪೋಸ್ ಮಾಡಿದ್ವಿ, let's bring more of scientific innovation ಅಂತ.
ಓ
ಅದನ್ನು ಮಾಡಿದಾಗ ಏನಾಗುತ್ತೆ, we can identify each animal. ನಾವು ಹೆಂಗೆ ಮಾಡಿದ್ವಿ ಅಂದರೆ ಲಾಸ್ಟ್ ಟೈಮ್ ಜಿಯೋ ಟ್ಯಾಗ್ ಮಾಡಿ ಪಬ್ಲಿಕ್ಕು ಸಹ ಹೋಗಿ ಸ್ಕ್ಯಾನ್ ಮಾಡ್ಬೋದು. ನಿಮ್ಮ ಸ್ಮಾರ್ಟ್ ಫೋನ್ ಇದ್ದರೆ ಅದರ ಎಲ್ಲ ಡೀಟೇಲ್ಸ್ ಇರುತ್ತೆ, ಯಾರು ಫೀಡರ್ ಅಂತ
ಹ್ಞೂ ಸೊ ಅದು ಡಿಜಿಟಲೀಕರಣ ನಡೆದಿದ್ರೆ ಮಾತ್ರ ಅದು ಸಿಂಕ್ ಆಗುತ್ತೆ, ಅದರ್ವೈಸ್ ಸಿಂಕ್ ಆಗಲ್ಲ.
ಎಲ್ಲ ಮಾಡ್ಬೋದು. ಈಗಲೂ ಮೇಡಮ್ ಏನಾದ.